ಉದ್ಯಮಿಗಳೇ ಬಡ್ಡಿ ಪೂಜ್ಯರೇ ನಿಮ್ಮ ಪರಿವಾರನ ಬಿಡಲ್ಲ ಏನು ಮೊನ್ನೆ ನಿಮ್ಮ ವಿರುದ್ಧ ಸರ್ಕಾರ ಆದೇಶ ಮಾಡಿದೆಯಲ್ಲ ಅಕ್ರಮವನ್ನ ತನಿಖೆ ಕೈಗೊಳ್ಳ್ರಿ ಅಂತ ಹೇಳಿ ಡೇಟ್ ಯಾವಾಗ ಹೇಳೋದು ಹದಿನೆಂಟನೇ ತಾರೀಕು ಅಕ್ಟೋಬರ್ ಹದಿನೆಂಟು ಅಕ್ಟೋಬರ್ ಹದಿನೆಂಟು ಏನು ಸೌಜನ್ಯಾಳು ಹುಟ್ಟಿದಂತಹ ದಿನ ಅದು ಸೌಜನ್ಯ ಹುಟ್ಟಿದ ದಿನಾನೇ ನಿಮಗೆ ಬರೋಬ್ಬರಿ ನಿಮ್ಮ ಕಪಾಳೆಗೆ ಬಾರಿಸಿದಾಳೆ ಸೌಜನ್ಯ ಕಪಾಳಕ್ಕೆ ಬಾರಿಸಿದಾಳೆ ಅವಳನ್ನ ಬೆತ್ತಲೆ ಮಾಡಿ ಅತ್ಯಾಚಾರ ಮಾಡಿ ಬಿಸಾಕಿದಾರಲ್ಲ ಅನಾಥವಾಗಿ ಅವಳ ಹೆಣ ಬಿದ್ದಿತ್ತಲ್ಲ ನಿಮ್ಮನ್ನ ಬೆತ್ತಲೆ ಮಾಡ್ತಾ ಇದ್ದಾಳ ಅವಳು ನೀವು ಎಷ್ಟೇ ತಿಪ್ಪರ್ಲಾಗ ಹೋಗಿರಿ ನೀವು ರೇಪಿಸ್ಟ್ಗಳ ಬ್ಲಡಿ ರೇಪಿಸ್ಟ್ ರೇಪಿಸ್ಟ್ಗಳ ನಿಮ್ಮನ್ನ ಜನ ಇವತ್ತು ದಂಗೆ ಎದ್ದು ಕೋಲು ಕಟ್ಟಿಗೆ ತಗೊಂಡು ಹೊಡೆಯೋ ಪರಿಸ್ಥಿತಿಗೆ ಬಂದಿದೆ ಬೆತ್ತಲೆ ಮಾಡಿ ಬಿಸಾಕ್ತಿರಿ ನೀವು ಅವಳು ನಿಮ್ಮನ್ನ ಬೆತ್ತಲೆ ಮಾಡ್ತಾ ಇದ್ದಾಳೆ ಅವಳ ಹುಟ್ಟಿದ ದಿನ ಸೌಜನ್ಯ ಹುಟ್ಟಿದ ದಿನಾನೇ ನಿಮಗೆ ಬರೋಬ್ಬರಿ ಲತ್ತಿ ಏಟು ಬಿದ್ದಿದೆ ನಾಚಿಕೆ ಆಗಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಿಟ್ ಕೊಡ್ತೀರಿ ನಿಮಗೆ ಲೋಫರ್ಗಳ ಪತ್ರಕರ್ತರಿಗೆ ಹೋಗಿ ಕಿಟ್ ಕೊಡ್ತೀರಿ ಏನು ಪತ್ರಕರ್ತರು ಗಟ್ಟಿಗೆ ಗಟ್ಟಿಲ್ಲ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಪೊಲೀಸರೇನು ನಿಮ್ಮ ಆಹಾರ ಧಾನ್ಯ ದವಸ ಧಾನ್ಯ ತರೋದಕ್ಕೆ ಗಟ್ಟಿಗೆ ನಾನು ಭಕ್ತರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ ನೀವು ದಾನವಾಗಿ ಕೊಟ್ಟಿದ್ದನ್ನ ಇವರು ಮಾಡ್ತಾ ಇರುವಂತಹ ಕಚ್ಚಡ ಹಲಸು ಕೆಲಸವನ್ನ ಮುಚ್ಚಿಕೊಳ್ಳೋದಕ್ಕೆ ಲಂಚದ ರೂಪದಲ್ಲಿ ಕಿಟ್ ಕೊಡ್ತಾ ಇದ್ದಾರೆ ಇದು ಭಕ್ತರ ಗಮನಕ್ಕೂ ಕೂಡ ಇರಲಿ ಯಾವ ರೀತಿ ನೀವು ಹುಂಡಿಗೆ ಹಾಕಿದ ದೊಡ್ಡ ಹಣವನ್ನ ಹರಕೆಯ ಹಣವನ್ನ ಅನ್ನಚಕ್ರಕ್ಕೆ ಕೊಟ್ಟಂತಹ ಧಾನ್ಯ ಬೇಳೆಗಳನ್ನ ಇವರು ಪೊಲೀಸ್ ಸ್ಟೇಷನ್ಗೆ ಪತ್ರಕರ್ತರಿಗೆ ಹಂಚಿ ಲಂಚದ ರೂಪದಲ್ಲಿ ಹಂಚಿ ತಾವು ಮಾಡುತ್ತಾ ಇರುವಂತಹ ಕಚಡಾ ಕಚ್ಚಡ ಕೆಲಸವನ್ನ ಮುಚ್ಚಾಕ್ತಾ ಇದ್ದಾರೆ ಅದು ಭಕ್ತರ ಗಮನಕ್ಕೆ ಇರಲಿ ಸುಮ್ನೆ ಹೋಗೋದು ಪೊಲೀಸ್ ಸ್ಟೇಷನ್ ಹೋಗೋದು ಎಸ್ ಪಿ ಸಾಹೇಬ್ರ ಹತ್ರ ಹೋಗೋದು ಒಂದು ಫೋಟೋ ಶೂಟ್ ಮಾಡ್ಕೊಳ್ಳೋದು ಕ್ರಮ ಕೈಗೊಳ್ಳ್ರಿ ಸುಳ್ಳು ಸುದ್ದಿ ಅಂತ ಹೇಳಿ ಆರ್ಟಿಐ ನಲ್ಲಿ ಪ್ರತಿಯೊಂದು ಕೂಡ ಮಾಹಿತಿ ಕೊಡ್ತಾ ಇದ್ದಾರೆ ನಮಗೆ ಈ ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಪೊಲೀಸ್ ಸ್ಟೇಷನ್ಗೂ ಕೂಡ ಅದ ಆದೇಶ ಹೋಗಿದೆ ಅದರ ಸಲುವಾಗಿ ಈಗ ಕಿಟ್ ಹಂಚಿದೆ ದವಸ ಧಾನ್ಯ ಹಂಚಿದೆ ಡ್ರಾಮಾ ಮಾಡ್ತೀರಾ ನೀವು ಮಾಡಿ ಯಾವ ಕಾರಣಕ್ಕೂ ಸೌಜನ್ಯ ನಿಮ್ಮನ್ನು ಬಿಡಲ್ಲ ಸೌಜನ್ಯ ಅಷ್ಟೇ ಅಲ್ಲ ಎಷ್ಟೋ ಜನ ಹೆಣ್ಣು ಮಕ್ಕಳನ್ನ ಬೆತ್ತಲೆ ಮಾಡಿ ಕೊಲೆ ಮಾಡಿ ನೇತ್ರಾವತಿ ಒಳಗೆ ಬಿಸಾಕಿದಿರಿ ಅವೆಲ್ಲಾ ಆತ್ಮಗಳು ಕೂಡ ಇವತ್ತು ನಿಮ್ಮನ್ನ ಬೆತ್ತಲೆ ಮಾಡ್ತಾ ಇದ್ದಾವೆ ವಿಶೇಷವಾಗಿ ಸೌಜನ್ಯ ನಿಮ್ಮನ್ನ ಬೆತ್ತಲೆ ಮಾಡ್ತಾ ಇದ್ದಾಳೆ ಯಾವ ಕಾರಣಕ್ಕೂ ಹೋರಾಟ ನಿಲ್ಲಲ್ಲ ಮೊನ್ನೆ ಸಂಭ್ರಮ ಮಾಡಿದ್ರಲ್ಲ ಓ ಅಕೌಂಟ್ ನಿಲ್ಲಿಸ್ಬಿಟ್ವಿ ಫೇಸ್ಬುಕ್ ಅಕೌಂಟ್ ನಾವು ಡಿಲೀಟ್ ಮಾಡಿ ಬೇಕಾದ್ ಮಾಡಿ ನೀವು ಬೇಕಾದ್ ನೀವು ಒಂದು ದಾರಿ ಮುಚ್ಚಿದ್ರೆ ನೂರು ದಾರಿ ನೀವು ಸುಳ್ಳಿಗೆ ಒಂದು ನಿಮ್ಮ ಸುಳ್ಳು ಮುಚ್ಚ ಹಾಕೋದಕ್ಕೆ ಒಂದು ಬಾಗಿಲು ಕ್ಲೋಸ್ ಮಾಡಿದ್ರೆ ಸತ್ಯವನ್ನ ಹೊರಗೆ ತರೋದಕ್ಕೆ ನಮಗೆ ಒಂದು ನೂರು ದಾರಿ ಸಾವಿರ ದಾರಿ ಗೊತ್ತಿದೆ ಆ ದೇವರು ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ನಮಗಾಗಿ ಒಂದು ಸಾವಿರ ದಾರಿಯನ್ನು ತೋರಿಸ್ತಾನೆ ಸಾವಿರ ಬಾಗಿಲನ್ನು ತೆರೀತಾನೆ ಇದು ಗೊತ್ತಿರಲಿಲ್ಲ ರೇಪಿಸ್ಟ್ ಕುಟುಂಬಕ್ಕೆ ನೇತ್ರಾವತಿ ರೇಪಿಸ್ಟ್ ಸೈಕೋ ಕಿಲ್ಲರ್ ಕುಟುಂಬಕ್ಕೆ ಗೊತ್ತಿರಲಿ ನೇರವಾಗಿ ಹೇಳ್ತಾ ಇದ್ದೀನಿ ಯು ಆರ್ ಅ ಸೈಕೋ ರೇಪಿಸ್ಟ್ ಕಿಲ್ಲರ್ಸ್ ನೀವು ಹೆಣ್ಣು ಕೊಂದು ಬೆತ್ತಲೆ ಮಾಡಿ ಬಿಸಾಕಿ ಒಗೆದ್ದಿದ್ದೀರಾ ಶೇಮ ನೀವು ನಾಚಿಕೆ ಆಗುತ್ತೆ ನಿಮಗೆ ಸ್ವಲ್ಪ ದಿನ ತಾಳಿ ಇನ್ನೂ ಈಗ ಬರೀ ಕಚ್ಚೆ ಒಂದೇ ಒಂದು ಬರೀ ಅಂಡರ್ವೇರ್ ಇಷ್ಟೇ ಉಳ್ಕೊಂಡಿದೆ ಅದನ್ನು ಬಿಚ್ಚೀವಿ ನಿಮ್ದು ಅದನ್ನು ಬೆತ್ತಲೆ ಮಾಡ್ತೀವಿ ಆ ಸೌಜನ್ಯನೇ ಬೆತ್ತಲೆ ಮಾಡ್ತಾಳೆ ಜಸ್ಟಿಸ್ ಫಾರ್ ಸೌಜನ್ಯ ಧರ್ಮಸ್ಥಳದ ಹೆಸರಿನಲ್ಲಿ ಹಿಂದೂಗಳ ಪವಿತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿನಲ್ಲಿ ಏನೋ ಅಕ್ರಮ ಮೀಟರ್ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಅದರ ವಿರುದ್ಧ ಏನೊಂದು ಒಂದು ಜನಜಾಗೃತಿಯನ್ನು ನಾವು ಸೌಜನ್ಯ ಹೋರಾಟಗಾರರು ಮಾಡ್ತಾ ಇದೀವಿ ಆ ಕುರಿತಾಗಿ ಒಂದು ಅಭೂತ ಪ್ರತಿಕ್ರಿಯೆ ಜನಸಾಮಾನ್ಯರಿಂದ ಬರ್ತಾ ಇದೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಅನೇಕ ಪ್ರತಿಭಟನೆಗಳು ಕೂಡ ಈಗ ಶುರುವಾಗಿದೆ ಮುಂಚೆ ಒಂದು ಸಮಯ ಇತ್ತು ಪ್ರತಿ ವಾರ ಆರ್ ಬಿ ಐ ನಿಯಮವನ್ನು ಮೀರಿ ಬ್ಯಾಂಕಿಂಗ್ ನಿಯಮಗಳನ್ನು ಮೀರಿ ಮನೆಯವರೆಗೆ ಪ್ರತಿ ವಾರ ಹೋಗಿ ಕೆಟ್ಟ ಕೆಟ್ಟದಾಗಿ ಬೈದು ಅವಾಚ್ಯ ಶಬ್ದಗಳಿಂದ ಬೈದು ಹಲ್ಲೆ ಮಾಡಿ ರೌಡಿಸ್ ಮಾಡಿ ದುಡ್ಡು ವಸೂಲಿ ಮಾಡ್ತಾ ಇದ್ರು ಅವರಿಗೆ ಈಗ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಬರೀ ಜನ ಪ್ರಶ್ನೆ ಮಾಡೋದು ಒಂದೇ ಅಲ್ಲ ಅನೇಕ ಭಾಗಗಳಲ್ಲಿ ನಿನ್ನೆ ತಾನೇ ಇಂಡಿಯಲ್ಲಿ ಎಲ್ಲ ಮಹಿಳೆಯರು ಸೇರಿ ಪ್ರತಿಭಟನೆ ಮಾಡಿದರು ಬಿಜಾಪುರ ಜಿಲ್ಲೆ ಇಂಡಿಯಲ್ಲಿ ಮೊನ್ನೆ ಬಿಜಾಪುರ ಶಹರದಲ್ಲಿನೇ ಒಂದು ದೊಡ್ಡ ಮಟ್ಟದ ಪಾದಯಾತ್ರೆ ಆಯಿತು ಇದೇ ರೀತಿ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಇವರ ವಿರುದ್ಧ ಬಡ್ಡಿ ಪೂಜ್ಯರ ವಿರುದ್ಧ ಒಂದು ದೊಡ್ಡ ಮಟ್ಟದ ದಂಗೆ ಹೇಳೋ ರೀತಿಯಲ್ಲಿ ಜನ ಇವತ್ತು ಎದ್ದು ನಿಂತಿದ್ದಾರೆ ಹೀಗಾಗಿ ಈ ಪೂಜ್ಯರು ಒಂದು ಹೊಸ ಟೆಕ್ನಿಕ್ ಯೂಸ್ ಮಾಡಿದ್ದಾರೆ ಅದನ್ನು ಇವತ್ತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಏನು ಟೆಕ್ನಿಕ್ ಅಂತ ಹೇಳಿದ್ರೆ ಸೆಟ್ಟಿಂಗಲ್ಲಿ ಎತ್ತಿದ ಕೈ ಇಲ್ಲ ಇವ್ರದ್ದು ಸೆಟ್ಟಿಂಗ್ ಮಾಡೋದು ಸೆಟ್ಟಿಂಗ್ ಅಂಡ್ ಫಿಟ್ಟಿಂಗ್ ಈಗ ಈ ಪೊಲೀಸ್ ಮಹಾನಿರ್ದೇಶಕರಿಂದ ಎಲ್ಲ ಠಾಣೆಗಳು ಕೂಡ ಇವ್ರ ಬಗ್ಗೆ ಏನೇನು ಅಕ್ರಮಗಳು ಅಕ್ರಮ ಮೀಟರ್ ಬಡ್ಡಿ ದಂಧೆ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಆ ಥರ ದೂರು ಬಂದಾಗ ಅಂತ ಹೇಳಿದಾಗ ಒಂದು ಪ್ರಾಮಾಣಿಕತೆ ಜನಪರ ಇರುವಾದಂತಹ ಒಂದು ಆದೇಶ ಅದು ಎಲ್ಲರೂ ಭ್ರಷ್ಟರು ಇರುವುದಿಲ್ಲ ಅನೇಕ ಜನ ಪ್ರಾಮಾಣಿಕರಿರ್ತಾರೆ ಅವರು ಆ ಥರ ಆದೇಶ ಹೊರಡಿಸಿದ ಮೇಲೆ ಇವರದು ಏನೋ ಎಲ್ಲ ಹೋಗ್ತಾ ಇದೆ ಆತಂಕಕ್ಕೀಡಾಗಿದ್ದಾರೆ ಅದರ ಸಲುವಾಗಿ ಏನು ಮಾಡಿದ್ದಾರೆ ರಾಜ್ಯದ ಎಲ್ಲಾ ಪೊಲೀಸ್ ಠಾಣೆಗಳಿಗೆ ಆಹಾರದ ದವಸ ಧಾನ್ಯಗಳ ಕಿಟ್ಟನ್ನ ನೋಡಿ ಪೂಜ್ಯರು ಕೊಟ್ಟರು ಧರ್ಮಸ್ಥಳದಿಂದ ಕೊಟ್ಟಿದ್ದಾರೆ ಪೂಜ್ಯರು ಹೇಳಿ ಎಲ್ಲಾ ಪೊಲೀಸ್ ಠಾಣೆಗಳಿಗೂ ಕೂಡ ಅದನ್ನು ವಿತರಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಕಿಟ್ ದವಸ ಧಾನ್ಯಗಳು ಇನ್ನೇನೋ ಒಂದಿಷ್ಟು ಸ್ಟೇಷನರಿ ನಮ್ಮ ಪೊಲೀಸ್ ಸ್ಟೇಷನ್ ಅಷ್ಟೊಂದು ಗತಿಗಟ್ಟಿಲ್ಲ ಇಂಥ ಬಡ್ಡಿ ಮೀಟರ್ ಬಡ್ಡಿ ದಂಧೆ ಮಾಡೋ ಕಡೆಯಿಂದ ಅಕ್ಕಿ ಬ್ಯಾಳೆ ಇಸ್ಕೊಂಡು ಪೊಲೀಸ್ ಸ್ಟೇಷನ್ ಜೀವನ ನಡೆಸುವಂಥಷ್ಟು ಗತಿಗೆಟ್ಟಿಲ್ಲ ಇದು ಬಡ್ಡಿ ಪೂಜ್ಯರು ಫಾರ್ಟಿ ಪರ್ಸೆಂಟ್ ಬಡ್ಡಿ ಪೂಜ್ಯರು ಅವರ ಗ್ಯಾಂಗ್ ಏನಿದೆಯಲ್ಲ ಅನಿಲ್ ಬ್ಲಾಕ್ ಅಂಡ್ ವೈಟ್ ಅನಿಲ್ ಬ್ಲಾಕ್ ಅಂಡ್ ವೈಟ್ ಅನಿಲ್ ಯಾಕಂತಾರೆ ಅವನೇ ಅಧ್ಯಕ್ಷ ಆದರು ಯಾಕಂತ ಅಂತ ಹೇಳಿದ್ರೆ ಎಲ್ಲರೂ ಬ್ಲಾಕ್ ಅಂಡ್ ವೈಟ್ ಅನಿಲ್ ಅಂತ ಹೇಳೋದು ಕೋವಿಡ್ ಸಾರಿ ಏನಿದು ಈ ಡಿಮಾನಿಟೈಸೇಷನ್ ಆಯ್ತಲ್ಲ ಅವಾಗ ಸಾವಿರಾರು ಕೋಟಿ ರೂಪಾಯಿಯನ್ನ ಬ್ಲಾಕ್ ಮನಿಯನ್ನ ವೈಟ್ ಮಾಡಿದಂತ ಬ್ಯಾಂಕ್ ಎಂಪ್ಲಾಯ್ ಅವನು ಈ ಬಡ್ಡಿ ಪೂಜ್ಯರ ಸಾವಿರಾರು ಕೋಟಿ ಬ್ಲಾಕ್ ಮನಿಯನ್ನ ವೈಟ್ ಮಾಡಿಕೊಟ್ಟವನು ಹಿಂಗಾಗಿ ಮುಂಚೆ ಒಬ್ರು ಇದ್ದ ಆ ಮಂಜುನಾಥ್ ಹುಚ್ಚ ಮಂಜುನಾಥ್ ಅಂತ ಹೇಳಿ ಅವನಿಗೆ ಓಡಿಸಿ ಇವನಿಗೆ ಅಧ್ಯಕ್ಷನ ಮಾಡಿದ್ದಾರೆ ಅದರ ಬಡ್ಡಿ ಸಂಗದ ಬಡ್ಡಿ ವಸೂಲಿ ಮಾಡೋ ಸಂಗದ್ದು ಅವನು ಎಲ್ಲರೂ ಸೇರಿ ಇದೊಂದು ಸೆಟ್ಟಿಂಗ್ ತಂತ್ರಗಾರಿಕೆ ಸೆಟ್ಟಿಂಗ್ ಮುಂಚೆ ಬರೀ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಇತ್ತೆ ಇಷ್ಟ ಇತ್ತು ಸೆಟ್ಟಿಂಗ್ ಈಗ ಇಡೀ ರಾಜ್ಯಾದ್ಯಂತ ಸೆಟ್ಟಿಂಗ್ ವಿಸ್ತರಣೆ ಮಾಡಿದ್ದಾರೆ ಎಲ್ಲ ಪೊಲೀಸ್ ಠಾಣೆಗಳಿಗೂ ಕಿಟ್ ದವಸ ಧಾನ್ಯಗಳ ಕಿಟ್ ಬರೀ ಪೊಲೀಸ್ ಇಷ್ಟೇ ಅಲ್ಲ ಬರೀ ಪೊಲೀಸ್ ಇಷ್ಟೇ ಅಲ್ಲ ಎಲ್ಲ ಪತ್ರಕರ್ತರಿಗೂ ರಾಜ್ಯದ ಎಲ್ಲ ಪ್ರಮುಖ ಪತ್ರಕರ್ತರಿಗೂ ಕೂಡ ಕಿಟ್ ಕಿಟ್ ಒದಗಿಸ್ಕೊಳ್ಳೋದು ಆಹಾರದ ದವದ ಸ ಧಾನ್ಯ ಇರುವಂತಹ ಕಿಟ್ಟು ಆನಂತರ ನೋಟ್ಬುಕ್ ಪೆನ್ನು ಪತ್ರಕರ್ತರಿಗೆ ಗಿಫ್ಟ್ ಅಂತ ಕೊಡ್ತಾ ಇದ್ದಾರೆ ಕಿಟ್ಟು ಇದು ನೋಡಿ ಇವರು ಮಾಡ್ತಾ ಇರೋದು ಧರ್ಮದ ಕಾರ್ಯ ಇತ್ತಂತ ಹೇಳಿದ್ರೆ ಯಾಕೆ ಈ ಕಿಟ್ಟು ಪಟ್ಟು ಕೊಡಬೇಕು ಪೊಲೀಸ್ ಸ್ಟೇಷನ್ಗೆ ಯಾಕ್ರಿಗೆ ನೀವು ಹೋಗಿ ಕಿಟ್ ಕೊಡ್ತೀರಿ ಯಾಕ್ರಿಗೆ ಸೆಟ್ಟಿಂಗ್ ಮಾಡ್ಕೊತೀರಿ ನೀವು ಸರಿ ಇದ್ರೆ ಈ ನೀನು ಕೇಳ್ತಾ ಇದ್ದೀನಿ ಕೋವಿಡ್ನಲ್ಲಿ ಪಾಪ ಜನ ಆಹಾಕಾರದಿಂದ ಹೊಟ್ಟೆ ನಿಂತ್ರ ರೋಗದಿಂದ ಸಾಯ್ತಾ ಸಾಯ್ತಾಯಿದ್ರು ಅಂತ ಹೊತ್ತಿನಲ್ಲಿ ಇವರು ಹೋಗಿ ಬಡ್ಡಿ ವಸೂಲಿ ಮಾಡ್ತಾ ಇದ್ದರು ಕೋವಿಡ್ ಅಲ್ಲಿ ಇವರಿಂತರ ಏನು ಸಾಲ ತಗೊಂಡವರು ಇದ್ರಲ್ಲ ಪಾಪ ಅವರು ಸಾಯ್ತಾ ಇದ್ರು ದುಡಿಮೆ ಇಲ್ಲ ಅಂತ ಸಾಯ್ತಾ ಇದ್ರು ಅವ್ರಿಗೆ ಹೋಗಿ ಬಡ್ಡಿ ವಸೂಲಿ ಮಾಡ್ತಾ ಇದ್ರು ಅವ್ರ ಕಡೆಯಿಂದ ಈಗ ಇವ್ರ ಮೇಲೆ ಬಿದ್ದಿದೆಯಲ್ಲ ಹಿಂದೆ ಊಟ ಬಿದ್ದಿದೆಯಲ್ಲ ಅದಕ್ಕೆ ಪೊಲೀಸ್ ಸ್ಟೇಷನ್ಗೆ ಕಿಟ್ ವಿತರಣೆ ಮಾಡ್ತಾ ಇದ್ದಾರೆ ದವಸ ಧಾನ್ಯಗಳನ್ನು ಕೊಡುವಂಥ ಕಿಟ್ಟು ಇದು ಎಲ್ಲರ ಗಮನಕ್ಕೆ ಇರಲಿ ಆನಂತರ ಸೇವಾ ಪ್ರತಿನಿಧಿಗಳು ಏನು ಅಂತ ಇವ್ರು ಇಟ್ಕೊಂಡಿದಾರಲ್ಲ ಈ ವಸೂಲಿ ಮಾಡೋಕ್ಕೆ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ನಾವು ನಿಮ್ಮ ವಿರುದ್ಧ ಇಲ್ಲ ನಿಮ್ಮ ಯೋಜನಾಧಿಕಾರಿಗಳು ಅಧಿಕಾರಿ ಅಂತ ಫೇಕ್ ಹೆಸರಿಟ್ಟಿದ್ದಾರೆ ಇಟ್ಸ್ ಓಕೆ ಅವ್ರಿಗೆ ಏನು ನಿಮ್ಮ ಈ ಟ್ರಸ್ಟ್ನ ಬಿ ಸಿ ಟ್ರಸ್ಟ್ನ ಈ ಕರ್ಮಚಾರಿಗಳಿದ್ದೀರಿ ಜಿಲ್ಲಾ ಮಟ್ಟದವರು ವಿಭಾಗ ಮಟ್ಟದವರಿದ್ದೀರಿ ಗ್ರಾಮ ಮಟ್ಟದಲ್ಲಿ ಇದಿರಿ ಈಗ ಇವರು ಮಾಡ್ತಾ ಇದ್ದಾರೆ ನಿಮ್ಮ ಕಡೆಯಿಂದ ಒಂದು ಸೈನ್ ಮಾಡಿಸ್ಕೊಳ್ತಾ ಇದ್ದಾರೆ ಏನಂತ ಹೇಳಿದ್ರೆ ನಮಗೆ ಧರ್ಮಸ್ಥ ಮೇನ್ ಕ್ವಾರ್ಟರ್ ಇಂದ ಈ ಬಡ್ಡಿ ಸಂಘದ ಮೇನ್ ಹೆಡ್ ಕ್ವಾರ್ಟರ್ ಟ್ರಸ್ಟ್ ಹೇಳ್ತಾರೆ ಬಡ್ಡಿ ಪೂಜಾರ ಟ್ರಸ್ಟ್ ಇದೆಯಲ್ಲ ನಮಗೆ ಹೇಳಿದ್ದಾರೆ ಆರ್ ಬಿ ಐ ರೂಲ್ಸ್ತ್ರ ನಾವು ಪಾಲನೆ ಮಾಡಬೇಕು ಅಂತ ಹೇಳಿ ಮುಂಚೆನೆ ನಮಗೆ ಹೇಳಿದ್ದಾರೆ ಅಂತ ಹೇಳಿ ನಿಮ್ಮ ಕಡೆ ಸೈನ್ ಮಾಡಿಸ್ಕೊತ ಇದ್ದಾರೆ ಈಗ ಇದರ ಅರ್ಥ ಏನು ಅಂತ ಹೇಳಿದ್ರೆ ನಾಳೆ ಇವರು ಸಿಕ್ಕಿ ಬಿದ್ದಾಗ ಸಿಕ್ಕಿ ಬಿದ್ದೆ ಬೀಳ್ತಾರೆ ಈಗ ಬಿದ್ದಿದ್ದಾರೆ ಈಗ ಅವರು ಹಳ್ಳಕ್ಕೆ ಬಿದ್ದಿದ್ದಾರೆ ಈಗ ಅವರು ಇದನ್ನೆಲ್ಲವನ್ನೂ ಕೂಡ ನಿಮ್ಮ ತಲೆಗೆ ಕಾರ್ಮಿಕರ ಈ ಸಂಸ್ಥೆಯ ಪಾಪ ಕಾರ್ಮಿಕರಿಗೆ ಕಾರ್ಮಿಕರ ನೌಕರರ ತಲೆಗೆ ಕಟ್ಟವರು ಈಗ ನಾವೇನು ಮಾಡಿಲ್ಲಪ್ಪ ನಾವು ಏನು ಮಾಡಲ್ಲ ನಾವು ಭಾರಿ ನೀಟಾಗಿ ಆರ್ ಬಿ ಐ ನಿಯಮದ ಪ್ರಕಾರನೇ ಇದೀವಿ ಬ್ಯಾಂಕಿನ ನಿಯಮ ಪ್ರಕಾರನೇ ಇದ್ದೀವಿ ಆದರೆ ನಮ್ಮ ಈ ಕೆಲಸ ಮಾಡೋರು ಇರ್ತಾರಲ್ಲ ಸೇವಾ ಪ್ರತಿನಿಧಿಗಳು ಯೋಜನಾಧಿಕಾರಿಗಳು ಅವರು ಮಾಡಿದ್ದನ್ನೆಲ್ಲ ನಾವೇನು ಬೈ ಅಂತ ಹೇಳಿಲ್ಲ ಅವರು ಹೋಗಿ ಬೈದಿದ್ದು ನಾವೇನವ್ರಿಗೆ ವಾರ ವಾರ ವಸೂಲಿ ಹೇಳಿಲ್ಲ ಅವರು ಮಾಡಿದ್ದು ಅಂತ ನಮ್ ಕಡೆ ಅಂತಾರೆ ಮಂಗ್ಯಾ ತಿಂದು ಬೆಣ್ಣೆನ ಬೆಣ್ಣೆ ತಿಂದು ಮಂಗ್ಯ ತಿಂದು ಆಡಿನ ಮುಸುಡಿ ಅಂತಾರೆ ಅಂದ್ರೆ ಮಂಗ ತಾನು ಬೆಣ್ಣೆ ತಿಂದು ಬೆಣ್ಣೆ ತಿಂದು ಆ ಮೇಕೆ ಬಾಯಿಗೆ ಸೌರ್ ಬಿಡ್ತದೆ ಅಂದ್ರೆ ಜನಕ್ಕೆ ಗೊತ್ತಾಗ್ಲಿ ಮೇಕೆ ತಿಂದಿದೆ ಅಂತ ಹೇಳಿ ಆ ರೀತಿ ಕೆಲಸಕ್ಕೆ ಇವರು ಕೈ ಹಾಕಿದ್ದಾರೆ ಇದು ಏನು ಈ ಹೊಟ್ಟೆಪಾಡಿಗೋಸ್ಕರ ತಾವು ಕೆಲಸ ಮಾಡ್ತಾ ಇದ್ದೀರಲ್ಲ ನಿಮ್ಮ ಗಮನಕ್ಕೆ ನಾವು ನಿಮ್ಮ ವಿರೋಧಿಗಳಲ್ಲ ನಿಮ್ಮ ಒಳ್ಳೇದಕ್ಕೆ ನಾವು ಹೇಳ್ತಾ ಇದ್ದೀವಿ ನಿಮಗೆ ಪಿ ಎಫ್ ಕೊಟ್ಟಿಲ್ಲ ಇಷ್ಟು ದಿನದವರೆಗೆ ಇಷ್ಟು ವರ್ಷದ ಒಳವರೆಗೆ ನಿಮಗೆ ಪಿ ಎಫ್ ಯಾವುದು ಕೂಡ ನೀವಲ್ಲ ಆಗಿಲ್ಲ ಮಾಡಲ್ಲ ಕೊಟ್ಟಿಲ್ಲ ಅವರು ಆ ಮಂಜುನಾಥ ಸ್ವಾಮಿ ಪ್ರಸಾದ್ ಅಂತ ಶಿಸ್ ಶಿಶಿ ಶಿಶ್ರ ಸಂಬಳ ಕೊಡ್ತಾ ಇದ್ರು ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಈಗ ನಮಗೆ ಎಲ್ಲಾ ನಿಯಮಗಳು ಗೊತ್ತಿದೆ ನಮ್ಗೆ ಹೇಳಿಕೊಟ್ಟಿದಾರಾ ಅಂತೇಳಿ ಸೈನ್ ಮಾಡಿಸ್ಕೊತಾ ಇದ್ದಾರೆ ದಯವಿಟ್ಟು ಆ ಕೆಲಸ ಮಾಡಬೇಡಿ ಸೈನ್ ಮಾಡಬೇಡಿ ನಮ್ಗೆ ಗೊತ್ತಿಲ್ಲ ಅಂತಾನೆ ಸೈನ್ ಮಾಡಿ ನೀವು ನೀವು ಯಾಕೆ ಸಿಕ್ಕಾಕೋತೀರಾ ನಾನು ಮೊನ್ನೆ ಹೇಳಿದ್ನಲ್ಲ ಒಂದು ಮಾತು ಇದು ಸ್ಕ್ಯಾಂಡಲ್ ಆದಾಗ ನಿಮ್ಮ ತಲೆ ಕಟ್ತಾರೆ ಅಧಿಕಾರಿಗಳ ತಲೆ ಕಟ್ತಾರೆ ಪೊಲೀಸ್ ಅಧಿಕಾರಿಗಳ ತಲೆ ಕಟ್ತಾರೆ ಪಂಚಾಯಿತಿ ಲೀಡರ್ಗಳು ಯಾರು ಪೈರ್ವಿಕಿ ಹೋಗ್ತಿರಲ್ಲ ಪೊಲೀಸ್ ಸ್ಟೇಷನ್ ಪರವಾಗಿ ಅವರು ತಲೆ ಕಟ್ತಾರೆ ಇದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇಷ್ಟು ವರ್ಷ ನೀವು ಮನೆ ಮನೆಗೆ ಹೋಗಿ ವಸೂಲಿ ಮಾಡಿ ಪಾಪ ಬಡಪಾಯಿಗಳ ಶಾಪ ನೀವು ಶಾಪ ನಿಮಗ್ ತಟ್ಟು ಹಂಗೆ ಮಾಡ್ಕೊಂಡ್ರಿ ಆದರೆ ಈಗ ಎಲ್ಲವನ್ನೂ ಕೂಡ ನಿಮ್ಮ ತಲೆಗೆ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ದಯವಿಟ್ಟು ಯಾರು ಆ ತರಹ ಒಂದು ಒಡಂಬಡಿಕೆಗೆ ಒಂದು ಅಗ್ರಿಮೆಂಟ್ಗೆ ನಮಗೆಲ್ಲ ಗೊತ್ತಿದೆ ಆರ್ ಬಿ ಐ ನಿಯಮ ಪ್ರಕಾರ ಪಾಲಿಸಿ ಅಂತ ನಮ್ಗೆ ಹೇಳಿಬಿಟ್ಟಿದ್ದಾರೆ ಸೈ ಮಾಡಬೇಡಿ ಯಾಕಂತ ಹೇಳಿದ್ರೆ ಇವ್ರಿಗೂ ಸ್ವತಃ ಇವರಿಗೆ ಈ ಕುಟುಂಬಕ್ಕನೆ ಗೊತ್ತಿದೆ ಧರ್ಮೋದ್ಯಮಿಗಳ ಕುಟುಂಬಕ್ಕೆ ಬಡ್ಡಿ ಪೂಜ್ಯರ ಕುಟುಂಬಕ್ಕೆ ಅವರ ತಮ್ಮನಿಗೆ ಸೈಕೋ ರೀ ಅವರ ತಮ್ಮನಿಗೆ ಎಲ್ಲಾ ಗೊತ್ತಿದೆ ಇದೊಂದು ಬಿಗ್ ಸ್ಕ್ಯಾಂಡಲ್ ಅಂತ ಗೊತ್ತಿದೆ ನಾಳೆ ಇದು ತನಿಖೆ ಶುರು ಆದಾಗ ಐ ಟಿ ರಚನೆನೋ ಸಿ ಬಿ ಬಿ ತನಿಖೆ ಆದಾಗ ನಮ್ಗೆ ಗೊತ್ತಿಲ್ಲಪ್ಪ ನೋಡ್ರಿ ನಾವು ಆಲ್ರೆಡಿ ಸೈನ್ ಮಾಡಿಸ್ಕೊಂಡು ಅವರೇ ಸೈನ್ ಮಾಡಿಕೊಟ್ಟಿದ್ದಾರೆ ನಾವು ಆಲ್ರೆಡಿ ಅವರಿಗೆ ಆರ್ ಬಿ ಐ ನಿಯಮ ಪ್ರಕಾರ ಹೇಳಿದ್ವಿ ಆದರೆ ನಿಯಮವನ್ನ ಅವರು ಪಾಲಿಸಿಲ್ಲ ಅವ್ರು ಹಿಡ್ಕೊಂಡು ಹೋಗ್ರಿ ಅಂತ ಕೊನೆಗೆ ಇದನ್ನೇ ಹೇಳ್ತಾರೆ ಅವರು ಹಿಂಗಾಗಿ ಮುಂಜಾಗ್ರತಾ ಕ್ರಮವಾಗಿ ತಮಗೆ ಹೆಚ್ಚಿಸ್ತಾ ಇದ್ದೀನಿ ಅದೇ ರೀತಿ ಸಂಘದ ಸದಸ್ಯರ ಕಡೆ ಅಂತ ಈಗ ಏನೇನೋ ಇಲ್ಲಿ ತುಪ್ಪ ಹಚ್ಚಿ ಹಚ್ಚುತ್ತಾ ಇದ್ದಾರೆ ನಿಮಗೆ ಈ ಮುಂದೆ ಇಪ್ಪತ್ತು ಸಾವಿರ ಹಾಕ್ತೀವಿ ಐವತ್ತು ಸಾವಿರ ರೂಪಾಯಿ ಹಾಕ್ತೀವಿ ಒಂದು ಎಸ್ ಬಿ ಅಕೌಂಟ್ ನಿಮ್ದು ಆಧಾರ್ ಕಾರ್ಡ್ ಕೊಡಿ ನಿಮ್ದು ತಂಪು ಕೊಡಿ ಅಂತ ಹೇಳಿ ನಿಮ್ಮನ್ನು ಸಿಗ್ಸಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ ಹಂಗ ಬಂದ್ರೆ ದಯವಿಟ್ಟು ಹಿಂದಿನ ಲೆಕ್ಕ ನಾಲ್ಕರಿಂದ ಏಳು ಪರ್ಸೆಂಟ್ವರೆಗೆ ಲೆಕ್ಕ ಚುಕ್ತಾ ಮಾಡು ಅಂತ ಹೇಳಿ ನೋಟ್ಬುಕ್ ಅಲ್ಲಿ ಬರ್ದಿದ್ದೀರಾ ನೋಟ್ಬುಕ್ ಅಲ್ಲಿ ನೀವು ಹೇಳ್ಬಿಟ್ಟಿದ್ದೀರಲ್ಲ ಅಂತ ನೋಡಿ ನೋಟ್ಬುಕ್ ಆಂತರಿಕ ವ್ಯವಹಾರಕ್ಕೋಸ್ಕರ ಮಾತ್ರ ನೋಟ್ಬುಕ್ ಇರೋದು ಬ್ಯಾಂಕ್ ಇಂದ್ರ ನೀವು ದುಡ್ಡು ತಗೊಂಡ್ರೆ ಬ್ಯಾಂಕ್ ಇಂದ್ರ ವ್ಯವಹಾರ ಆದ್ರೆ ಬ್ಯಾಂಕಿನದೇ ಪಾಸ್ಬುಕ್ ಬೇಕಾಗುತ್ತೆ ಇದು ತಮ್ಮೆಲ್ಲರಿಗೂ ಗೊತ್ತಿರಲಿ ತುಂಬಾ ಶಾರ್ಟ್ ಆಗಿ ಹೇಳಿದ್ದೀನಿ ರಾಜ್ಯದ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಕೂಡ ಈ ಸಂದೇಶವನ್ನು ತಲುಪಿಸಿ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಸೌಜನ್ಯ ನಿಮ್ಮನ್ನು ಬಿಡಲ್ಲ ಧರ್ಮೋದ್ಯಮಿಗಳೇ ಬಡ್ಡಿ ಪೂಜ್ಯರೇ ನಿಮ್ಮ ಪರಿವಾರನ ಬಿಡಲ್ಲ